ಫೋನಲ್ಲಿ ಕೇಳಿಸ್ಕೊಂಡು ಮಾತಾಡಿ.
ಸರಿ ಮೇಡಮ್.
ಹಾಂ, ಹೇಳಿ ಸರ್.
ಇದು ಪಿತ್ತಕೋಶದಲ್ಲಿ ಕಲ್ಲವೆ ಅಂತ ಹೇಳ್ತಾರೆ ಡಾಕ್ಟ್ರು.
ಓಕೆ.
ಅದು ಪೈಪು ಹಾಕಿ ತೆಗಿಬೇಕು ಅಂತಾರೆ.
ಓಕೆ.
ಆ ಪೈಪು ಬಾಯಲ್ಲಿ ಬಿಟ್ಟು ಆಪರೇಷನ್ ಮಾಡಬೇಕು ಅಂತಾರೆ, ಯಾಕಂತ ಗೊತ್ತಾಗಿಲ್ಲ ಸರ್.
ಸೊ ಪಿತ್ತಕೋಶದಲ್ಲಿ ಕಲ್ಲಿರುವಂಥದ್ದು ಸರ್ವೇ ಸಾಮಾನ್ಯವಾದಂಥ ವಿಚಾರ. ತುಂಬ ಜನಕ್ಕೆ ನಾವು ಇವಾಗ ಸಸ್ಪೆಕ್ಟ್ ಮಾಡಿ ಕೋಲಿಸಿಸ್ಟೈಟಿಸ್ ಅಥವಾ ಕೋಲಿಲಿಥಿಯಾಸಿಸ್ ಇರ್ಬೋದು ಅಂತ ಕಳಿಸಿದ್ದು ಒಂದು 40 to 60% ಪೇಷಂಟ್ಸಲ್ಲಿ ನಮಗೆ ಕಲ್ಲಿದೆ ಅಥವಾ ಕಲ್ಲಿರೋದ್ರಿಂದ ಇನ್ಫೆಕ್ಷನ್ ಆಗಿದೆ ಅಂತ ಬರುತ್ತೆ. ಓನ್ಲಿ ಸಿಮ್ಟಮ್ಸ್ ತುಂಬ ಇದ್ದಾಗ ಮಾತ್ರ ಪಿತ್ತಕೋಶನ ಸರ್ಜರಿ ಮಾಡಿಸ್ಕೊಳ್ಳೋಂಥ ಒಳ್ಳೆಯದು. ಬಟ್ ನಮ್ಮ ಕಾಲರ್ ಹೇಳ್ದಂಗೆ ಬಾಯಲ್ಲಿ ಒಳಗಡೆ ಕ್ಯಾಮ್ರಾ ಹಾಕಿ ಅಂದರೆ ಎಂಡೋಸ್ಕೋಪ್ ಹಾಕಿ ಸರ್ಜರಿ ಮಾಡಬೇಕು ಅಂದಾಗ, ಸೊ ಯೂಶಲಿ ಏನಾಗಿರುತ್ತೆ ಅಂದರೆ ಪಿತ್ತಕೋಶದಿಂದ ಪಿತ್ತನಾಳಕ್ಕೆ ಕಲ್ಲು ಬಂದಿರುತ್ತೆ. ಕಲ್ಲು ಬಂದು ಅದು ಅಡ್ಡ ಆಗಿ, ಸೊ ಕಾಮನ್ ಬೈಲ್ ಡಕ್ಟ್ ಅಂತ ಹೇಳ್ತೀವಿ, ಅಂದರೆ ಪಿತ್ತನಾಳ ಅದು ಬ್ಲಾಕ್ ಆಗಿರುತ್ತೆ. ಬ್ಲಾಕ್ ಆದಾಗ ಅವ್ರದ್ದು ಬಿಲಿರುಬಿನ್ ಲೆವೆಲ್ ಆಗಿರ್ಬೋದು, ಜಾಂಡಿಸ್ನ ಅಂಶ ಅದು ಹೆಚ್ಚಾಗಿರುತ್ತೆ. ಅದನ್ನ ಕ್ಲಿಯರ್ ಮಾಡ್ಬೇಕು ಫಸ್ಟ್ ನಾವು. ಅದು ಕ್ಲಿಯರ್ ಮಾಡ್ದಿರ ಫರ್ದರ್ ಏನು ಸರ್ಜರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ಕ್ಲಿಯರ್ ಮಾಡಲಿಕ್ಕೋಸ್ಕರ ನಾವು ಎಂಡೋಸ್ಕೋಪಿ ಮುಖಾಂತರ ಹೋಗಿ ERCP ಅಂತ ಹೇಳಿ ಮಾಡಿಸ್ತೇವೆ. ಆ ERCPಗೆ ಇದರಲ್ಲಿ ಪಿತ್ತನಾಳದಲ್ಲಿರುವಂಥ ಕಲ್ಲನ್ನು ತೆಗೆದು ಅಲ್ಲಿ ಒಂದು ಸ್ಟಂಟ್ ಹಾಕ್ತಾರೆ. ಸ್ಟಂಟ್ ಹಾಕಿದಾಗ ಅದು ಅವರ ಜಾಂಡಿಸ್ ಲೆವೆಲ್ ಏನಿರುತ್ತೆ ಅದೆಲ್ಲ ಜಾಂಡಿಸ್ ಲೆವೆಲ್ ಎಲ್ಲ ಕಡಿಮೆ ಆಗುತ್ತೆ. ಆ ಜಾಂಡಿಸ್ ಲೆವೆಲ್ ಕಡಿಮೆ ಆದ ನಂತರ ಪೇಷಂಟಿಗೆ ನಾವು we can take her for laparoscopic cholecystectomy, ಉದರದರ್ಶಕ ಪಿತ್ತಕೋಶವನ್ನು ತೆಗೆಯುವಂಥ ಸರ್ಜರಿ ಮಾಡ್ಬೋದು. ಅದು ತೆಗೆದಾದ ನಂತರ ಆಲ್ರೆಡಿ ಹಾಕಿರ್ತಕ್ಕಂಥ ಸ್ಟೆಂಟ್ನ ಮತ್ತೆ ರಿಮೂವ್ ಮಾಡಿಸ್ಬೇಕಾಗತ್ತೆ. ಸೊ ರಿಮೂವ್ ಮಾಡಿಸಿದ ನಂತರ ಕಂಪ್ಲೀಟ್ ರಿಕವರಿ ಆಗುತ್ತೆ ಪೇಷಂಟ್. ಹಾಗೆ
ಅಂದ್ರೆ ಅವರಿಗೆ ಬಾಯೊಳಗಿಂದ ಪೈಪ್ ಹಾಕಿ ಅದು ಎಂಡೋಸ್ಕೋಪಿಕ್ ಏನ್ ಮಾಡೋಕೆ, it is just diagnostic material ಅಥವಾ ಟ್ರೀಟ್ಮೆಂಟ್?
ಇಲ್ಲ, ಇದು ಟ್ರೀಟ್ಮೆಂಟ್, ಇದು ಥೆರಪೆಟಿಕ್ ಇಂಟರ್ವೆನ್ಷನ್. ಸೊ ಆಲ್ರೆಡಿ ಪಿತ್ತಕೋಶದಿಂದ ಅಲ್ಲಿ ಕಲ್ಲಿರುವಂತ ಪ್ರಾಬ್ಲಮ್ ಇದೆಯಲ್ಲ, ಆ ಕಲ್ಲು ಕೆಳಗಡೆ ಜಾರಿದೆ, ಅದು ಕಾಂಪ್ಲಿಕೇಶನ್ಸ್ ಆಫ್ ಗಾಲ್ ಸ್ಟೋನ್ಸ್. ಕಲ್ಲು ಕೆಳಗಡೆ ಜಾರಿ ಪಿತ್ತನಾಳ ಕಂಪ್ಲೀಟಾಗಿ ಬ್ಲಾಕ್ ಆಗಿರುತ್ತೆ. ಆ ಬ್ಲಾಕ್ನ ರಿವರ್ಸ್ ಮಾಡೋದಕ್ಕೆ ಅದು ಹೇಳ್ದಂಗೆ ಮುಂಚಿನ ಕಾಲದಲ್ಲಾದರೆ ಓಪನ್ ಮಾಡಿ ಅದು ಪಿತ್ತನಾಳದಲ್ಲಿನ ಕಲ್ಲು ತೆಗೆದು ಅದಾದ ನಂತರ ಎಲ್ಲ ಹೊಲಿಗೆ ಹಾಕಿ ರಿಪೇರಿ ಮಾಡ್ತಿದ್ವಿ. ಬಟ್ ಈಗ ಏನಾಗಿದೆ ಅಂತ ಹೇಳಿದ್ರೆ ಎಂಡೋಸ್ಕೋಪಿಕ್ ಮೂಲಕ ಕ್ಯಾಮ್ರಾ ಒಳಗಡೆ ಹಾಕಿ ಅಲ್ಲಿವರೆಗೂ ಹೋಗಿ CRM guided ಅಲ್ಲಿ, ಅಂದ್ರೆ CRM ನೋಡಿಕೊಂಡು ಎಕ್ಸ್ರೇ ಇಮೇಜ್ ನೋಡಿಕೊಂಡು ಆ ಕಲ್ಲು ಎಲ್ಲಿದೆ ಅದನ್ನ ಒಂದು ಬೈಪಾಸ್ ಮಾಡುವಂಥ ಒಂದು ಕೆಥೆಟರ್ಸ್ನೆಲ್ಲ ಪಾಸ್ ಮಾಡಿ ಅಲ್ಲಿ ಕೆಥೆಟರ್ ಆ ಸ್ಟೋನಿಂದ ಪಾಸ್ ಆದ ನಂತರ ಬಲೂನ್ ಇನ್ಫ್ಲೇಟ್ ಮಾಡಿ ಅಥವಾ ಬಾಸ್ಕೆಟಿಂಗ್ ಅಂತ ಹೇಳ್ತೀವಿ, ಬಾಸ್ಕೆಟಲ್ಲಿ ಆ ಸ್ಟೋನ್ನ ಕ್ಯಾಚ್ ಮಾಡಿ ಆ ಕರಳುವರೆಗೂ ಎಳ್ಕೊಂಬಂದು ಕರಳಲ್ಲಿ ಬಿಟ್ಬಿಡ್ತೀವಿ. ಆಗೇನಾಗುತ್ತೆ ಅಂತಂದ್ರೆ ಅಲ್ಲಿರುವಂಥ ಬ್ಲಾಕ್ ಕ್ಲಿಯರ್ ಆಗುತ್ತೆ, ಆ ರೋಡ್ ರಸ್ತೆ ಕ್ಲಿಯರ್ ಆಗುತ್ತೆ ಪಿತ್ತ ಹೊರಗಡೆ ಬರಲಿಕ್ಕೆ. ಆ ಪಿತ್ತನಾಳ ಕ್ಲಿಯರ್ ಆದಾಗ ಸೊ ಎಲ್ಲ ಅಬ್ಸ್ಟ್ರಕ್ಟಿವ್ ಜಾಂಡಿಸ್ ಅಂತ ಹೇಳ್ತೀವಿ, ಜಾಂಡಿಸ್ನ ಪ್ರಮಾಣ ಎಲ್ಲ ಕಡಿಮೆ ಆದಮೇಲೆ ಸ್ವಲ್ಪ ಸೆಪ್ಸಿಸ್ ಅಥವಾ ಬೇರೆ ಬೇರೆ ಕಾಂಪೊನೆಂಟ್ಸ್ ಇರುತ್ತೆ, ಎಲ್ಲ ಸೆಟ್ಲ್ ಆಗಿ ಪೇಷಂಟ್ನ ಆಪ್ಟಿಮೈಸ್ ಮಾಡಿಕೊಂಡು ಅದಾದ ನಂತರ ನಾವು ಶಸ್ತ್ರಚಿಕಿತ್ಸೆನ ಮಾಡಬಹುದು. ಉದರದರ್ಶಕ ಶಸ್ತ್ರಚಿಕಿತ್ಸೆ ಮಾಡಿ ಅವರ ಪಿತ್ತಕೋಶನ ತೆಗಿಬೋದು. ಅದು ಸೋರ್ಸ್ ಆಫ್ the ಕಾಸ್. ಇವಾಗ ಏನೇನು ಅಬ್ಸ್ಟ್ರಕ್ಷನ್ ಆಗಿದೆಯಲ್ಲ ಅದಕ್ಕೆ ಸೋರ್ಸ್ ಬಂದು ಪಿತ್ತಕೋಶದಲ್ಲಿನ ಕಲ್ಲು. ಸೊ ಇಂಥ ಟೈಮಲ್ಲಿ ಆ ಪಿತ್ತಕೋಶನ ತೆಗೆದು ಅದಾದ ನಂತರ ಸ್ಟೆಂಟ್ ಹಾಕಿರ್ತೇವೆ. ಅದು ಟ್ರಾನ್ಸಿಯೆಂಟ್ ಆಗಿ ಸ್ಟೆಂಟ್ ಹಾಕಿರ್ತೇವೆ. ಒಂದು 6 ವೀಕ್ಸ್ವರೆಗೂ ಸ್ಟೆಂಟ್ ಇಡ್ತೇವೆ. ಆ ಸ್ಟೆಂಟ್ನ ಅದಾದಮೇಲೆ ತೆಗೆದುಬಿಡ್ತೇವೆ.
ಹ್ಮ್ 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 ಸೊ.